mangalore ಇನ ವೆನ್ಲಾಕ್ ಆಸ್ಪತ್ರೆಯನ್ನ ಹೊರತುಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡ ಆಸ್ಪತ್ರೆಯಾಗಿ ಗುರುತಿಸಿಕೊಂಡಿರುವ ಪುತ್ತೂರು ಸರ್ಕಾರಿ ಆಸ್ಪತ್ರೆಗೆ ಅನುದಾನದ ಕೊರತೆ ಎದುರಾಗಿದೆ. ಕಳೆದ ಕೆಲವು ತಿಂಗಳಿನಿಂದ ಆಸ್ಪತ್ರೆಯ ನಿರ್ವಹಣಾ ವೆಚ್ಚದ ಹಣ ಬಿಡುಗಡೆ ವ್ಯತ್ಯಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಸಾಲದ ಸುಳಿಯಲ್ಲಿ ಸಿಲುಕಿದೆ. ಆಸ್ಪತ್ರೆಯಲ್ಲಿರುವ ಎರಡು ಆಂಬ್ಯುಲೆನ್ಸ್ ಮತ್ತು ಜನರೇಟರ್ಗೆ ತುಂಬಿಸಿದ ಡೀಸೆಲ್ ಬಾಕಿ ಹಣ ಐದು ಲಕ್ಷ ದಾಟಿದೆ. ಡೀಸೆಲ್ ಹಣ ಪಾವತಿಸದ ಹಿನ್ನೆಲೆಯಲ್ಲಿ ಕೆಲವು ದಿನಗಳು ಡೀಸೆಲ್ ನೀಡಲು ಪೆಟ್ರೋಲ್ ಬಂಕ್ ಸಿಬ್ಬಂದಿಗಳು ನಿರಾಕರಿಸಿದ್ದಾರೆ. ಆ ಬಳಿಕ ರೋಗಿಗಳಿಂದ ಸಂಗ್ರಹಿಸಿದ ಹತ್ತು ರೂಪಾಯಿ ಶುಲ್ಕದ ಹಣವನ್ನ ಆಸ್ಪತ್ರೆಯ ರಕ್ಷಾ ಸಮಿತಿಯ ಮೂಲಕ ನೀಡಲಾಗಿದೆ. ಅಲ್ಲದೆ ಇತ್ತೀಚೆಗಷ್ಟೇ ಒಂದು ಆಂಬ್ಯುಲೆನ್ಸ್ನ ರಿಪೇರಿಗಾಗಿ ತೊಂಬತ್ತು ಸಾವಿರ ರೂಪಾಯಿಗಳನ್ನ ವ್ಯಯಿಸಲಾಗಿದೆ. ಆದರೆ ಸರ್ಕಾರದಿಂದ ಎರಡು ದಿನಗಳ ಹಿಂದೆ ಒಂದೂವರೆ ಲಕ್ಷ ಅನುದಾನ ಬಂದಿದ್ದು, ಈ ಹಣದಲ್ಲಿ ಡೀಸೆಲ್ನ ಬಿಲ್ ಮತ್ತು ಆಂಬ್ಯುಲೆನ್ಸ್ ರಿಪೇರಿ ಬಿಲ್ ಪಾವತಿಸಲಾಗಿದೆ. ರೋಗಿಗಳಿಗೆ ನೀಡುವ ಪೌಷ್ಟಿಕಾಹಾರ ವಿತರಣೆಯ ಮೇಲೆಯೂ ಅನುದಾನದ ಕೊರತೆ ವ್ಯತಿರಿಕ್ತ ಪರಿಣಾಮ ಬೀರಿದೆ.
ಇವತ್ತು ಕರ್ನಾಟಕ ಸರ್ಕಾರ ಆರ್ಥಿಕ ದುಸ್ಥಿತಿಯಲ್ಲಿ ಇರುವ ಕಾರಣ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಗ್ಯಾರಂಟಿಗಳ ಭರದಲ್ಲಿ ಇವತ್ತು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನು ಮೂಲಭೂತ ಸೌಲಭ್ಯವನ್ನು ಕೊಡಬೇಕಿತ್ತೋ ಅದು ಇವತ್ತು ಸಿಗ್ತಾ ಇಲ್ಲ. ರೋಗಿಗಳು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವೊಂದು ಮೂಲ ಸೌ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗುವಂಥ ಕೆಲಸ ಆಗಿದೆ. ಅದರ ಜೊತೆಯಲ್ಲಿ ತುರ್ತಾಗಿ ಇವತ್ತೊಬ್ಬ ಪೇಷಂಟನ್ನು, ರೋಗಿಯನ್ನು ಯಾವುದೋ ಒಂದು ಊರಿಂದ ಆಸ್ಪತ್ರೆಗೆ ಸಾಗಿಸುವಂಥ ಆ ಆಂಬುಲೆನ್ಸ್ಗೆ ಕೂಡ ಇವತ್ತು ಡೀಸೆಲ್ ಹಾಕದಂಥ ಒಂದು ಪರಿಸ್ಥಿತಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿರ್ನಾ ನಿರ್ಮಾಣ ಆಗಿದೆ. ಅದರ ಜೊತೆಯಲ್ಲಿ ಅಲ್ಲಿಯ ಸ್ವಚ್ಛತೆ ಇರ್ಬೋದು, ಅಲ್ಲಿಯ ಇತರ ವಿದ್ಯುತ್ತಿಗೆ ಸಂಬಂಧಪಟ್ಟಂಥ ಜನರೇಟರ್ ವ್ಯವಸ್ಥೆ ಇರ್ಬೋದು, ಆ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಇವತ್ತು ಹಣಕಾಸಿನ ಲಭ್ಯತೆ ಇಲ್ಲದೆ ಇವತ್ತು ನಮ್ಮ ಅಲ್ಲಿರುವಂಥ ರೋಗಿಗಳು, ಅಲ್ಲಿರುವಂಥ ನೌಕರರು ಒಂದಷ್ಟು ಇವತ್ತು ಆ ಸೌಲಭ್ಯಗಳ ಕೊರತೆಯಿಂದ ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡದಂಥ ಪರಿಸ್ಥಿತಿಯಾಗಿದೆ. ಪುತ್ತೂರು ತಾಲೂಕಿನ ಬೇರೆ ಬೇರೆ ಬಡ ರೋಗಿಗಳು ಆಸ್ಪತ್ರೆಗೆ ಬಂದಾಗ ಅವರಿಗೆ ಅಲ್ಲಿಂದ ಬೇರೆ ಸರ್ಕಾರಿ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ಕಳಿಸುವಂಥ ಕೆಲಸ ಈ ಒಂದು ಸೌಲಭ್ಯದ ಕೊರತೆಯಿಂದ ಆಗಿದೆ. ನಾನು ಹೇಳುವಂಥದ್ದು, ಸರ್ಕಾರ ತಕ್ಷಣ ಆರೋಗ್ಯ ಸೇವೆಗೆ ಪ್ರಥಮ ಪ್ರಾತಿಥ್ಯವನ್ನು ಕೊಡಬೇಕು.